ನನ್ನ ಹೆಸರು ರಾಘವೇಂದ್ರ ಅಂತ.
ರಾಘವೇಂದ್ರ.
ನಾವು ಇದು 5ನೇ ತಲೆಮಾರವರು ಪೂಜೆ ಮಾಡ್ತಾ ಇರೋದು.
ಎಲ್ಲಿ ಪೂಜೆ ಮಾಡ್ತಾರೆ?
ಹಿಂದೆ ವಂಶ ಪರಂಪರೆಯಿಂದ ಪೂಜೆ ಮಾಡ್ಕೊಂಡ್ ಬಂದಿರೋರು ಈ ಅಮ್ಮನವ್ರನ್ನ. ಇದು ಬಹಳ ಇತಿಹಾಸ ಇರತಕ್ಕಂತಹ ಒಂದು ದೇವಾಲಯ ಮತ್ತೆ ಒಂದು ಗ್ರಾಮ ಕೂಡ. ಯಾಕಂದ್ರೆ ಇಲ್ಲಿ ಈ ಊರಲ್ಲಿ ಪಂಚಲಿಂಗೇಶ್ವರ, ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ, ಹೊನ್ನಾದೇವಿ. ಮತ್ತೆ ಈ ಹೊನ್ನಾದೇವಿ ಅಂದ್ರೆ ಕನ್ನಡದಲ್ಲಿ ಹೊನ್ನಾದೇವಿ ಅಂತ ಕರೀತಾರೆ, ಸಂಸ್ಕೃತದಲ್ಲಿ ಸ್ವರ್ಣಾಂಬ ಅಂತ.
ಸ್ವರ್ಣಾಂಬ.
ಸ್ವರ್ಣ ಅಂದ್ರೇನು? ಚಿನ್ನ. ಹೊನ್ನು ಅಂದ್ರೇನು? ಚಿನ್ನ. ಆಡೋ ಭಾಷೆ ಕನ್ನಡದಲ್ಲಿ ಹೊನ್ನಾದೇವಿ ಅಂತ ಕರಿತೇವೆ, ಆದ್ರೆ ಸಂಸ್ಕೃತದಲ್ಲಿ ಬಂದು ಸ್ವರ್ಣಾಂಬ ಅಂತ. ಇದಕ್ಕೆ ಸಂಬಂಧವಾದ ಇನ್ನೊಂದು ತಂಗಿ ಇದ್ದಾಳೆ, ಹೆಬ್ಬಾರಮ್ಮ ಅಂತ. ಅವಳೇ ಇಲ್ಲಿ ಇದು ತುಂಬಾ ಪವರ್ ಆಗಿ ತುಂಬಾ ಸ್ಟ್ರಾಂಗ್ ಆಗಿರೋ ದೇವರು.
ಪವರ್ಫುಲ್.
ಆ ದೇವರಿಗೆ ಇಲ್ಲಿ ತುಂಬಾ ಹೆದರೋದು, ನಡ್ಕೊಳ್ಳೋದು ಎಲ್ಲ. ಹಬ್ಬ ಇಲ್ಲಿ ಸುಮಾರು ಒಂದು 25 ದಿನ ನಡೆಯುತ್ತೆ. ಸುತ್ತಮುತ್ತ ಹಳ್ಳಿಯವರೆಲ್ಲ ಇದ್ದಾರೆ, ಸುಮಾರು ಊರಿದೆ ಇಲ್ಲಿ ಬಾಳಗಂಚಿ. ಈ ಊರಲ್ಲೇ ನೆಲೆಸಿದಾಳೆ ಅಮ್ಮನವರು. ಪಕ್ಕದಲ್ಲಿ ಹೊನ್ಮಾರನಹಳ್ಳಿ, ಬ್ಯಾಡ್ರಳ್ಳಿ, ಹೊಂದಾವಳ್ಳಿ, ಹೊನ್ಶೆಟ್ಟಹಳ್ಳಿ, ಕಬಳಿ, ಮುಕಿಕೆರೆ, ಕೊಯಮತ್ತೂರು, ಮೈಸೂರು, ಬೆಂಗಳೂರು, ಊಟಿ, ಈರೋಡು, ಬಾಂಬೆ ಎಲ್ಲಾ ಕಡೆನೂ ಇದ್ದಾರೆ ಭಕ್ತಾದಿಗಳು. ಎಲ್ಲ ಬಂದು ನಡೀತಾರೆ. ಇವಳಿಗೆ ವಿಶೇಷ ಏನು ಅಂದ್ರೆ, ಇವರು ಸಪ್ತಮಾತೃಕೆಯರು.
ಓಕೆ.
ಇವಳು ಒಂದು ಪ್ರಧಾನ ದೇವತೆ. ಇವಳಿಗೆ ಸುತ್ತಲೂ ಸಪ್ತಮಾತೃಕೆ ಇದ್ದಾರೆ. ಹಿರಿಸವೆ ಚೌಡೇಶ್ವರಿ, ಹನುಮನಹಳ್ಳಿ ಮಾರಮ್ಮ, ಗೌಡರಹಳ್ಳಿ ಮಸ್ಲಕಮ್ಮ, ದಬ್ಬೆಘಟ್ಟ ದೊಡ್ಡಮ್ಮ, ಲಾಲಿಂಕೆರೆ ಅಸಲಮ್ಮ, ಆಮೇಲೆ ಲಕ್ಷ್ಮೀದೇವಿ, ಲಾಳೆ, ಈ ಇಷ್ಟು ದೇವರುಗಳು ಇದ್ದಾರೆ. ಹಾಗಾಗಿ ಇವಳು ಒಂದು ವಿಶೇಷ, ಈ ಒಂದು 20 ದಿನ ಬಹಳ ವಿಶೇಷವಾಗಿ ನಡೆಯುತ್ತೆ. ಭಕ್ತಾದಿಗಳು ಹಾಗೆ ಶ್ರದ್ಧಾ ಭಕ್ತಿಯಿಂದ ಈ ದೇವಿಗೆ ನಡ್ಕೊಂತಾರೆ. ಇಲ್ಲಿ ಈ ದೇವಿಗೆ ಏನು ಪ್ರೀತಿಯರ ಅಂದ್ರೆ ಮಡೆಯನ್ನ ಮಾಡೋದು ಅಂತ, ಹುಗ್ಗಿಯನ್ನ ಮಾಡಿ ತೀರ್ಥ ಹಾಕ್ಸ್ಕೊಂಡು ತಗೊಂಡೋಗಿ ಕೆಲವರು ಇಲ್ಲೇ ಸ್ವೀಕರಿಸ್ತಾರೆ ಪ್ರಸಾದನ. ಇನ್ ಕೆಲವರು ಮನೆಗೆ ತಗೊಂಡೋಗಿ ಅವ್ರ ಹಿರಿಯರಿಗೆ ಎಡೆ ಇಟ್ಟು ಆಮೇಲೆ ಅವ್ರಿಗೂ ಕೊಟ್ಟು ಆಮೇಲೆ ಅದನ್ನ ಪ್ರಸಾದನ ಸ್ವೀಕರಿಸ್ತಾರೆ. ಆ ಒಂದು ಸಂಪ್ರದಾಯ ಬೆಳೆಸ್ಕೊಂಡಿದ್ದಾರೆ. ಹಬ್ಬದಲ್ಲಿ ಎಲ್ಲರೂ ಮಡೆ ಹೋಯ್ತಾರೆ ಈ ದೇವಿಗೆ. ಈ ಒಂದು 20 ದಿನ ಜಾತ್ರೆ ಆಗತ್ತೆ, 20-25 ದಿನ ಆಗತ್ತೆ. ಮೊದಲನೇ ಗುರುವಾರ ಯುಗಾದಿ ಹಬ್ಬದ ದಿನ ಅಭಿಷೇಕ ಪೂಜೆ, ಎಳ್ಳು ಬೆಲ್ಲ ಕೊಡೋದು, ಅದು ಬೇವು ಬೆಲ್ಲ ಕೊಡೋದು ಎಲ್ಲರಿಗೂ ಒಂದು ಸಂಪ್ರದಾಯ. ಅವತ್ತು ಪೂಜೆ ಮಾಡಿ ಅಮ್ಮನವ್ರು ಪ್ರಾರ್ಥನೆ ಮಾಡ್ಕೊಂಡು ಎಲ್ಲ ಸುಲಲಿತವಾಗಿ ನಡೆಸ್ಕೊಡಮ್ಮ ನಿನ್ನ ಜಾತ್ರಾ ಮಹೋತ್ಸವನ ಅಂತ ಒಂದು ಪ್ರಾರ್ಥನೆ ಮಾಡ್ತಾರೆ ಗ್ರಾಮದವರು ಎಲ್ಲರೂ. ಅದಾದ್ಮೇಲೆ ಯಾವತ್ತು ಗುರುವಾರ ಸ್ಟಾರ್ಟ್ ಬರುತ್ತೆ, ಮೊದಲನೇದು ಯುಗಾದಿ ಹಬ್ಬ ಆದ ಗುರುವಾರ. ಯುಗಾದಿ ಹಬ್ಬ ಗುರುವಾರ ಬಂದ್ರೆ ಅವತ್ತಿಂದಲೇ ಪ್ರಾರಂಭ ಆಗುತ್ತೆ. ಇಲ್ಲ ಅಂದ್ರೆ ಯಾವತ್ತು ಗುರುವಾರ ಬರುತ್ತೆ ಅವತ್ತಿಂದ ಪ್ರಾರಂಭ ಆಗುತ್ತೆ.
ಯುಗಾದಿ ಹಬ್ಬದ ಮಾರನೇ ಯಾವ
ಗುರುವಾರ ಬರುತ್ತೆ. ಯುಗಾದಿ ಹಬ್ಬ ಆದ್ಮೇಲೆ ಆ ಗುರುವಾರದಿಂದ ಪ್ರಾರಂಭ ಆಗ್ತದೆ. ಅವತ್ತೇ ಅಂಕುರಾರ್ಪಣೆ, ಅವತ್ತು ಮೃತಿಕಾ ಸಂಗ್ರಹಣ, ಅಮ್ಮನವ್ರಿಗೆ ಅಭಿಷೇಕ ಪೂಜೆ. ಪ್ರತಿಯೊಬ್ಬರು ಹಿಂದಿಂದ ನಡ್ಕೊಂಡ್ ಬಂದಿದ್ದಾರೆ, ಅವ್ರು ಸೇವೆ ಮಾಡ್ಕೊಂಡು ಹೋಗ್ತಾರೆ ಅವತ್ತಿಂದ ಅವತ್ತವತ್ತು. ಇಲ್ಲಿ ಅಭಿಷೇಕ ಪೂಜೆ ಎಲ್ಲ ಇರುತ್ತೆ. ಬಂದವ್ರಿಗೊಂದು ಹಣ್ಕಾಯಿ ಎಲ್ಲ ಮಾಡಿ ಇದು ಮಾಡ್ತೀವಿ. ಆಮೇಲೆ 4 ಗಂಟೆ ಹಂಗೆ ನಾವು ಕಂಬ ತರೋ ಶಾಸ್ತ್ರ ಇರುತ್ತೆ, ಅದನ್ನ ಮಾಡ್ಕೊಂತೀವಿ. ಆಮೇಲೆ ರಾತ್ರಿ ಗಂಗೆ ತರೋದು, ಗಂಗೆ ತಂದು ಅಮ್ಮನವ್ರನ್ನ ಊರೊಳಗೆ ಉತ್ಸವ ದೇವಸ್ಥಾನ ಇದೆ ಸಪರೇಟ್ ಆಗಿ, ಅಲ್ಲೇ ಪೂಜೆ. 90 ಭಾಗ ಶಾಸ್ತ್ರ ಸಂಬಂಧ ಅಲ್ಲಿ, ಇನ್ನು 10 ಭಾಗ ಇಲ್ಲಿ. ಇವತ್ತಿಂದ ಇಲ್ಲಿ 3 ದಿನ. ಇನ್ನು ಹಿಂದೆ ಏನು ಹಿಂದೆಯಿಂದ ಇತ್ತು ಮೊದಲನೇ ಯುಗಾದಿ ಗುರುವಾರದಿಂದ ಅಲ್ಲಿ ಅಲ್ಲೇನೆ.
ಈಗ
ಇಲ್ಲಿ ಬರೀ ಹೊನ್ನಮ್ಮ ಪಾರ್ವತಿ ಸ್ವರೂಪಿಣಿ ಅಂತ ಹೇಳ್ತಾರೆ. ಹೊನ್ನಮ್ಮ ಪಾರ್ವತಿ ಆದ್ರೆ ಈಶ್ವರ ಇರ್ಲೇಬೇಕಲ್ವಾ? ಆದ್ರಿಂದ ಪ್ರಶ್ನೆ ಹಾಕಿಸಿದಾಗ ಈಶ್ವರ ಇಲ್ಲಿ ಬರಂಗಿಲ್ಲ, ಹೊನ್ನಮ್ಮ ಶಿವಗಂಗೆಯಿಂದ ಇಲ್ಲಿ ಬಂದಿರೋದು ಅಂತ ಒಂದು ಐತಿಹ್ಯ. ಅಂದ್ರೆ ಗುರುಗಳು ಪೂಜೆ ಮಾಡಿದಾಗ, ಶ್ರೀಚಕ್ರ ಪೂಜೆ ಮಾಡಿದಾಗ ಶಿವಗಂಗೆಯಿಂದ ಹೆಜ್ಜೆ ಇಲ್ಲಿಗೆ ಹಾಕಿದ್ಲಂತ ಒಂದು ನಂಬಿಕೆ. ಆದ್ರಿಂದ ಈಶ್ವರನ ಅಲ್ಲೇ ಇರ್ತಾನೆ, ಗಂಗಾಧರೇಶ್ವರ ಅಂತ. ಗಂಗಾಧರೇಶ್ವರ ಅಲ್ಲೇ ಇರ್ತಾನೆ, ಬರೀ ಪಾರ್ವತಿ ಮತ್ತೆ ಹೊನ್ನಮ್ಮ ಮಾತ್ರ ಬಂದಿರೋದು. ಆದ್ರಿಂದ ಪ್ರತಿಷ್ಠಾಪನೆಯಲ್ಲಿ ಬೇಡ, ಈಶ್ವರನ ಪ್ರತೀಕವಾಗಿ ಒಂದು ಈ ಬಿಲ್ವಪತ್ರೆಯ ವೃಕ್ಷ ನಾವು ನೆಡಬೇಕು ಅಂತ ಬಂತು. ಆದ್ರಿಂದ ಈ ಬಿಲ್ವಪತ್ರ ವೃಕ್ಷ ಅದು ಈಶ್ವರನ ಪ್ರತೀಕವಾಗಿ ನೆಟ್ಟಿರೋದು.
ಕಂಬ ಅಂದ್ರೆ ಒಂದು ಮೃತ್ತಿಕಾ ಪೂಜೆ ಮಾಡ್ತೀವಿ. ಅವಳದೇ ಒಂದು ಜಾಗ ಇದೆ ಒಂದು ಕಡೆ, ಅಲ್ಲಿ ಹೋಗಿ ಅವಳು ಸನ್ನೆ ಮಾಡ್ತಾಳೆ ನಮ್ಗೆ. ಅಲ್ಲಿ ನಾವು ಅಲ್ಲಿ ಪೂಜೆ ಮಾಡಿ ಕೆಲವು ಸಾಮಗ್ರಿಗಳಿರುತ್ತೆ, ಅದನ್ನೆಲ್ಲ ತಗೊಂಡು ಆ ಮೃತ್ತಿಕೆಯನ್ನು ಇಟ್ಕೊಂಡು ನಾವು ತಗೊಂಡ್ ಬರ್ತೀವಿ. ಅದರಲ್ಲಿ ನಮ್ಮಲ್ಲಿ ವಿಶೇಷ ಅಂದ್ರೆ, ನಮ್ಮ ಜಾತ್ರೆಯಲ್ಲಿ ಏನ್ ವಿಶೇಷ ಗೊತ್ತಾ? ನಾವು ಜಾನಪದ ರೀತ್ಯ, ವೈದಿಕರು ಅಂದ್ರೆ ಮಂತ್ರದ ರೀತ್ಯ, ಗೊತ್ತಾಯ್ತಾ? ಈ ರೀತಿ ಆಮೇಲೆ ತಾಂತ್ರಿಕವಾಗಿ ಈ ಮೂರು ಸೇರಿ ನಾವು ಜಾತ್ರೆ ಮಾಡೋದು, ಅದೇ ವಿಶೇಷ. ಈ ತರ ಎಲ್ಲೂ ಇರಲ್ಲ. ಬೇರೆ ಕಡೆ ರಥೋತ್ಸವ ಎಲ್ಲ ಇರುತ್ತೆ, ನಮ್ಮಲ್ಲಿ ರಥೋತ್ಸವ ಇಲ್ಲ. ಅಮ್ಮನವ್ರಿಗೆ ಬ್ರಹ್ಮೋತ್ಸವ ಹೇಳ್ತೀನಿ ಏನು ಅನ್ನೋದನ್ನ ಬಿಡಿಸಿ ಹೇಳ್ತೀನಿ. ಹಾಗಾಗಿ ಮೃತ್ತಿಕೆ ಸಂಗ್ರಹಣೆ ಮಾಡ್ತೀವಿ. ಆ ಕೆಲವು ಜಾಗಗಳಿದೆ, ಸೀಮಿತವಾದ ಜಾಗ, ಆ ಜಾಗದಲ್ಲಿ ಶ್ರೀಚಕ್ರ ಬರೆದು ಪೂಜೆ ಮಾಡ್ತೀವಿ ನಾವು. ಆ ಮೃತ್ತಿಕೆಯನ್ನೆಲ್ಲ ಸಾರಿಸ್ಕೊಂಡು ಅಲ್ಲಿ ಅಕ್ಕಿ ಹಿಟ್ಟು ತಗೊಂಡೋಗಿ ಅಲ್ಲಿ ಶ್ರೀಚಕ್ರ ಬರೆದು ಆವಾಹನೆ ಮಾಡಿ ಪೂಜೆ ಮಾಡಿ ಬರ್ತೇವೆ. ಹಾಗಾಗಿ ಅದೇ ವಿಶೇಷ. ಮೊದಲನೇ ಕಂಬ ಆಗತ್ತೆ ರಾತ್ರಿ ಜಾವತ್ ಪೂಜೆ, ಗಂಗೆ ತಂದು ಅಮ್ಮನವ್ರ ತೊಳೆದು ಅಭಿಷೇಕ ಪೂಜೆ ಮಾಡಿ ಅಲಂಕಾರ ಮಾಡಿ ಅರ್ಚನೆ. ಬೆಳಗಿನ ಜಾವತ್ ತನಕ ಪೂಜೆ ಇರುತ್ತೆ, ಜಾವತ್ ಪೂಜೆಗಳು. ಬೆಳಗಿನ ಜಾವದಲ್ಲಿ ಹುಗ್ಗಿಯನ್ನ ಮಾಡ್ಕೊಂಡು ನೈವೇದ್ಯ ಮಾಡಿ ಮತ್ತೆ ಸ್ನಾನ ಮಾಡ್ಕೊಂಡು ಬಂದು ಮತ್ತೆ ಅರಳಿ ಮರದ ಹತ್ರ ಹೋಗಿ ಅಲ್ಲಿ ಶ್ರೀಚಕ್ರ ಬರೆದು ಪೂಜೆ ಮಾಡಿ ಬರ್ತೇವೆ. ಅದು ಅಲ್ಲಿಗೆ ಒಂದು ಹಂತ ಆಗ್ತದೆ. ಆಮೇಲೆ ನಮ್ಮೂರಲ್ಲೆಲ್ಲ ಅವಾಗ ಶುದ್ಧಿ ಮಾಡ್ಕೊಳ್ಳೋದು ಅಂತ ದೇವಸ್ಥಾನದಿಂದ ಹಿಡಿದು ಮನೆ ಎಲ್ಲ ಶುದ್ಧಿ ಮಾಡ್ಕೊಂತಾರೆ. ಸುಣ್ಣ ಬಣ್ಣ ತೊಳೆಯೋದು, ಪಾತ್ರೆ ಪಟ್ಟಿಗಳು ಎಲ್ಲ ಏನೇನೆ ಎಲ್ಲ ಕ್ಲೀನ್ ಆಗಿ ಊರೆಲ್ಲ ಶುದ್ಧವಾಗ್ತದೆ. ಅದಾದ್ಮೇಲೆ ಬುಧವಾರ ಹೆಬ್ಬಾರಮ್ಮ ಬರ್ತಾಳೆ, ಫುಲ್ ತೆಂಗಿಯವಳು, ತುಂಬು ಬಸ್ರಿ, ಅವಳು ಬರ್ತಾಳೆ. ಅವಳನ್ನ ತರ್ತಾರೆ ರಾತ್ರಿ ತಂದು ಆ ಮನೆತನದವರೇ, ಇವು ಸಮೂಹದವರೇ ಇದ್ದಾರೆ, ಅವರು ಅದನ್ನ ಪೂಜೆ ಮಾಡ್ತಾರೆ. ಅವ್ರ ಸಂಪ್ರದಾಯದಂತೆ ಅವ್ರು ಪೂಜೆ ಮಾಡಿ ಎಲ್ಲ ಮಾಡ್ಕೊಂತಾರೆ. ಮತ್ತೆ ಗುರುವಾರ ನಾವು ಯಥಾ ಪ್ರಕಾರ ಕಂಕಣ ಧಾರಣೆ ಇರುತ್ತೆ. ಎರಡನೇ ಗುರುವಾರ ಅಮ್ಮನವರಿಗೆ ಕಂಕಣ ಧಾರಣೆ ಮಾಡಿ ಅಭಿಷೇಕ ಪೂಜೆ ಎಲ್ಲ ಮುಗಿಸ್ತೇವೆ. ಆಮೇಲೆ ಮತ್ತೆ ಅದೇ ತರನೇ ಕಂಬ ತರೋದು, ಅಂದ್ರೆ ಮೃತ್ತಿಕಾ ಸಂಗ್ರಹಣೆ ಮಾಡೋದು, ರಾತ್ರಿ ಗಂಗೆ ಪೂಜೆ, ಅದಾದ್ಮೇಲೆ ಚಪ್ರದ ಪೂಜೆ ಇರುತ್ತೆ.
ಚಪ್ರಕ್ಕೆ ಕಂಕಣ ಕಟ್ಟಿ ಇದು ಮಾಡಿ ಪೂಜೆ ಮಾಡ್ತೀವಿ. ಆ ರಂಗದ ಧೂಪ ಹಾಕಿ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾವು ಮತ್ತೆ ದೇವಸ್ಥಾನದಲ್ಲಿ ಪೂಜೆ ಮಾಡೋದು. ಅದಾದ್ಮೇಲೆ ನಮ್ಮಲ್ಲಿ ಈ ಸೋಮಗಳು ಅಂತ ಇದೆ, ಎಲ್ಲಾ ಕಡೆನೂ ಇರುತ್ತೆ. ಆದ್ರೆ ನಮ್ಮಲ್ಲಿರೋ ಸೋಮ ಅದು ಒಂದು ವಿಶೇಷ ಏನು ಅಂದ್ರೆ ಅದು ಈಚೆ ಹೋಗೋದಿಲ್ಲ, ಎಲ್ಲೂ ಹೊರಗಡೆ ದೇವರ ಜೊತೆ ಎಲ್ಲೂ ಹೋಗೋದಿಲ್ಲ. ಈ ಜಾತ್ರೆಯ ಸಮಯದಲ್ಲಿ ಮಾತ್ರ ಅವ್ರು ಹೊರಗೆ ಬರ್ತಾರೆ. ಅವ್ರಿಗೆ ಇಂಥ ನಿಗದಿಯಾದಂತಹ ಸಮಯದಲ್ಲಿ ಮಾತ್ರ ಪೂಜೆ. ಅದಾದ್ಮೇಲೆ ಅವರು ಒಂದು ದಿನ ನಾ ಹೇಳ್ತೀನಿ ಅದನ್ನ. ಹೀಗೆ ರಾತ್ರಿ ಬೆಳಗು ಪೂಜೆ ಆಗತ್ತೆ. ಅಲ್ಲಿ ರಾತ್ರಿ ಸೋಮಗಳನ್ನ ಗದಿಗೆ ಏರ್ಸೋದು. ಹಾಗೆ ಮಣಿಯಮ್ಮ ಅಂತ ಅಂದ್ರೆ ಈ ಬಾಲಾ ತ್ರಿಪುರ ಸುಂದರಿ ಸ್ವರೂಪದಲ್ಲಿ ಇರತಕ್ಕಂತಹ ಒಂದು ದೇವತೆ, ಅದು ಯಾರಿಗೂ ದರ್ಶನ ಇರೋದಿಲ್ಲ. ಅದನ್ನು ಹೊಂಬಾಳೆಯಲ್ಲಿ ಇಟ್ಟು ಅದಕ್ಕೆ ಅಲಂಕಾರ, ಸೀರೆ ಉಡಿಸಿ ಅಲಂಕಾರ ಮಾಡಿ, ಪುಷ್ಪಾಲಂಕಾರ ಮಾಡಿ ಅದನ್ನ ಅದ್ ಮಾಡ್ತೀವಿ. ಅದನ್ನ ನಮ್ಮಲ್ಲಿ ನಮ್ಮ ಅಣ್ಣ ಒಬ್ರು ತಗೊಂತಾರೆ ಅದನ್ನ ದೇವ್ರನ್ನ. ಬೆಳಗ್ಗೆ ಹೆಬ್ಬಾರಮ್ಮ ಬರ್ತಾಳೆ. ಹೆಬ್ಬಾರಮ್ಮ ಬಂದಾಗ ಆ ದೇವ್ರನ್ನ ತಗೊಂಡೋಗಿ ಅವಳನ್ನ ಮುಟ್ಟಿಸಿ ಆಮೇಲೆ ಅವರಿಬ್ಬರನ್ನು ಕರ್ಕೊಂಡು ನಾವು ಶಾಸ್ತ್ರದ್ದು ಸಾಮಾನುಗಳು, ಪೂಜೆಗೆ ಬೇಕಾದ ಸಾಮಗ್ರಿಗಳು, ಕಲಶ ಎಲ್ಲ ಸ್ಥಾಪನೆ ಮಾಡ್ಕೊಂಡಿರ್ತೀವಿ. ಅದನ್ನ ತಗೊಂಡು ನಾವು ಅರಳಿ ಮರದ ಹತ್ರ ಹೋಗಿ ಅಲ್ಲಿ ಶ್ರೀಚಕ್ರ ಬರೆದು ಮಣಿಯಮ್ಮ ಅಲ್ಲಿ ಕೂತಿರ್ತಾಳೆ. ಆಮೇಲೆ ಹೆಬ್ಬಾರಮ್ಮನ ಸಮ್ಮುಖದಲ್ಲಿ ಅವಳ ಅಧ್ಯಕ್ಷತೆಯಲ್ಲೇ ಎಲ್ಲ ನಡಿಬೇಕಿದೆಲ್ಲ ಹಬ್ಬ ಎಲ್ಲ. ಅದೆಲ್ಲ ಮಾಡ್ಕೊಂಡಲ್ಲಿ ಶ್ರೀಚಕ್ರ ಎಲ್ಲ ಬರೆದು ಅಲ್ಲಿ ವಿವಾಹ ಒಂದು ಅರಳಿ ಮರಕ್ಕೆ ವಿವಾಹದ ಕಾರ್ಯಕ್ರಮ ಇರುತ್ತೆ. ಅದನ್ನೆಲ್ಲ ಮುಗಿಸಿ ಅಲ್ಲಿ ಮಂಗಳಾರತಿ ಮಾಡಿ ಬಂದ ಭಕ್ತಾದಿಗಳಿಗೆ ತೀರ್ಥ ಕೊಟ್ಟು ಇದನ್ನ ಮಂಗಳಾರತಿ ಎಲ್ಲ ಕೊಟ್ಟು ಅಲ್ಲಿಂದ ಬರ್ತೀವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಬಂದು ಹೆಬ್ಬಾರಮ್ಮ ನಮ್ಮಲ್ಲಿ ಈ ಹೊನ್ನಾದೇವಿ ಒಕ್ಲು ಏನು ನಮ್ಮ ಊರಲ್ಲಿದ್ದಾರೆ, ಅವರು ಉಪವಾಸ ಇರ್ತಾರೆ. ದೇವ್ರ ನೈವೇದ್ಯಕ್ಕೆ ಅಂತ ಅಕ್ಕಿ ಎಲ್ಲ ಕೊಟ್ಟು ಉಪವಾಸ ಇರ್ತಾರೆ ರಾತ್ರಿಯಿಂದ. ನಾವು ಹುಗ್ಗಿಯನ್ನ ಮಾಡಿ ಮಾಡಿ ನೈವೇದ್ಯ ಮಾಡಿರ್ತೇವಲ್ಲ, ಅದು ಬೆಳಗ್ಗೆ ಹೆಬ್ಬಾರಮ್ಮ ಬಂದಾಗ ಅವರು ಬಂದು ಆ ದೇವರಲ್ಲಿ ಹೂ ಇಸ್ಕೊಂಡು ಒಂದು ಬಹಳ ನಂಬಿಕೆ ಆದಂತ ಒಂದು ಆ ದೇವತೆ. ಹಾಗಾಗಿ ಆ ದೇವತೆ ಕೊಡ್ತಕ್ಕಂತಹ ಪ್ರಸಾದ ತಗೊಂಡೋಗಿ ಮನೇಲಿ ಕಟ್ಟಿಟ್ರೆ ನಮಗೆ ಕ್ಷೇಮ. ಅದು ಮುಂದಿನ ವರ್ಷದ ತನಕ ಅವ್ರ ಮನೇಲಿ ಇರುತ್ತೆ ಅಲ್ಲಿ.
ಸರಿ ಸರಿ.
ಮತ್ತೆ ಸುಣ್ಣ ಬಣ್ಣ ಮಾಡ್ಬೇಕಾದ್ರೆ ಮಾತ್ರ ಅದನ್ನ ತೆಗಿತಾರೆ. ಹಾಗೆ ಅದನ್ನೆಲ್ಲ ಇಸ್ಕೊಂಡು ಆಮೇಲೆ ಹುಗ್ಗಿಯನ್ನ ಹಣ್ಣು ಕಾಯಿ ಎಲ್ಲ ಇಸ್ಕೊಂಡು ಹೋಗಿ ಮನೇಲಿ ಅವರು ಒಂದೊತ್ತು ಮಾಡ್ತಾರೆ. ಆ ಒಂದು ಸಂಪ್ರದಾಯ. ಹೆಬ್ಬಾರಮ್ಮ ಹೋಗುತ್ತೆ, ಮತ್ತೆ ರಾತ್ರಿ ಸಂಜೆ ಬರುತ್ತೆ. ಅರಳಿ ಮರ ಇದು ಆ ಮಣಿಯಮ್ಮನ ಕೊಡುಗೆ ಅಂತ ಒಂದು ಜಾಗ ಇದೆ ಮಣಿಯಮ್ಮಂದು, ಅಲ್ಲಿ ಹೋಗಿ ಶ್ರೀಚಕ್ರ ಬರೆದು ಪೂಜೆ ಮಾಡಿ ಬರ್ತೇವೆ. ಇದು ಶುಕ್ರವಾರದ್ದಾಗತ್ತೆ. ಮತ್ತೆ ಶನಿವಾರ ಸೋಮನಪ್ಪ ಅಂತ ರಾತ್ರಿ ಸಂಜೆ ಹುಗ್ಗಿಯನ್ನ ಮಾಡಿ ದೇವರಿಗೆ ಸೋಮಂಗೆಲ್ಲ ಮತ್ತೆ ವಿಶೇಷವಾದ ಪೂಜೆ ಮಾಡಿ ಅವ್ರಿಗೆ ಎಡೆ ಇಟ್ಟು, ಸೋಮದೇವತೆಗಳಿಗೆ ಎಡೆ ಇಟ್ಟು ರಾತ್ರಿ 1 ಗಂಟೆ ಚಾವಟಿಯಮ್ಮ ಬರ್ತಾಳೆ. ಅಮ್ಮನವ್ರಿಗೆ ಪಾಲ್ಕಿ ಉತ್ಸವ ಇರುತ್ತೆ ಹೊನ್ನಾದೇವಿ ಅವ್ರಿಗೆ. ಹಾಗೆ ಚಾವಟಿಯಮ್ಮ ಬರ್ತಾಳೆ. ಚಾವಟಿಯಮ್ಮ ಬಂದು ಈ ಮುದಿ ಹೊನ್ನಮ್ಮ ಮತ್ತೆ ಸೋಮದೇವರನ್ನ ಈಚೆ ಕರ್ಕೊಂಡು ಬಂದು ಮೆರವಣಿಗೆ, ರಾಜಬೀದಿಲಿ ಮಾತ್ರ ಮೆರವಣಿಗೆ, ಇನ್ನೆಲ್ಲೂ ಹೋಗೋದಿಲ್ಲ ಅದು. ಅಲ್ಲಿ ರಾಜಬೀದಿಲೆಲ್ಲ ಎಲ್ಲಾ ದೇವಸ್ಥಾನಗಳಿಗೆ ಹೋಗಿ ಇಡಿಗೆ ಹಾಕ್ಸ್ಕೊಂಡು ಮಂಗಳಾರತಿ ಮಾಡಿಸ್ಕೊಂಡು ರಾಜಬೀದಿಲಿ ಕೆಳಗಡೆ ಹೋಗಿ ಅರಳಿ ಮರದ ಹತ್ರ ಶಾಸ್ತ್ರ ಅದನ್ನ ಮುದಿ ಹೊನ್ನಮ್ಮ ಅಲ್ಲಿ ಇಟ್ಬಿಡ್ತಾರೆ, ಕಳಶ ಅಲ್ಲಿ ಇಟ್ಬಿಡ್ತಾರೆ. ಸೋಮದೇವತೆಗಳು ಒಂದು ಜಾಗ ಇದೆ ಸ್ವಲ್ಪ ಮುಂದಕ್ಕೆ, ಅಲ್ಲಿ ಇಟ್ಟು ಅಲ್ಲಿ ಮಳೆ ಬೆಳೆ ಶಾಸ್ತ್ರ ಅಂತ ಮಾಡ್ತಾರೆ. ನಮ್ಮಲ್ಲಿ ಒಂದು ಸಂಪ್ರದಾಯ ಉಂಟದು.
ಮಳೆ ಬೆಳೆ ಈ ವರ್ಷ ಮಳೆ ಬೆಳೆ ಹೇಗೆ ಎಲ್ಲ ಚೆನ್ನಾಗಿ ನಡೆಸ್ಕೊಡು ಅಂತೇಳಿ ದೇವತೆಗಳನ್ನೆಲ್ಲ 333 ಕೋಟಿ ದೇವತೆಗಳನ್ನು ಪ್ರಾರ್ಥನೆ ಮಾಡೋ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ. ಅದನ್ನ ಅಲ್ಲಿ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ ಎಲ್ಲ ಆದ್ಮೇಲೆ ಈ ದೇವರುಗಳು ಗುಡಿದುಂಬಿಡುತ್ತವೆ, ಮುದಿ ಹೊನ್ನಮ್ಮ ಮತ್ತೆ ಕಳಸದೆಲ್ಲ. ಆಮೇಲೆ ಚೌಟಿ ಅಮ್ಮ ಸೋಮ ದೇವತೆಗಳೆಲ್ಲ ಮೇಲೆ ವಾಪಸ್ ದೇವಸ್ಥಾನಕ್ಕೆ ಬಂದು ಅಲ್ಲೆಲ್ಲ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ನಮ್ಮ ದೇವಸ್ಥಾನ ಹತ್ರ ಬಂದು ಅಲ್ಲಿ ಆರತಿ ಮಾಡ್ತೀವಿ. ದೇವರು ಹೊರಗಡೆ ಹೋಗಿರುತ್ತಲ್ಲ, ಆರತಿ ಮಾಡಿ ಕಾಲು ತೊಳೆದು ಆರತಿ ಮಾಡಿ ಆ ದೇವರುಗಳನ್ನ ಒಳಗಡೆ ಕರ್ಕೊಂತೀವಿ. ಚೌಟಿ ಅಮ್ಮ ಪೂಜೆ ಮಾಡಿಸ್ಕೊಂಡು ಅವ್ರ ದೇವಸ್ಥಾನಕ್ಕೆ ಅವ್ರು ಹೊರಟೋಗ್ತಾರೆ. ಅಲ್ಲಿಗೆ ಅಲ್ಲಿ ಒಂದು ಆಮೇಲೆ ಅದಾದ್ಮೇಲೆ ಶನಿವಾರ ಅದು ಆಗತ್ತೆ. ಭಾನುವಾರ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮಲ್ಲಿ ಹೊನ್ನಾರ್ ಕಟ್ಟೋದು ಅಂತ
ಎಲ್ಲ ನಮ್ಮೂರಲ್ಲಿ ಬೇರೆ
ಎಲ್ಲ ಊರಲ್ಲೂ ಉಂಟು. ನಮ್ಮಲ್ಲಿ ಏನು ಅಂದ್ರೆ ಅವತ್ತಿನ ದಿನನೇ ಮಾಡ್ಬೇಕು. ಅಲ್ಲಿ ತನಕ ಬಿತ್ತನೆ ಮಾಡೋದು, ಏನ್ ಮಳೆ ಬಂದ್ರೆ ಬಿತ್ತನೆ ಮಾಡೋದು ಗ್ರಾಮದಲ್ಲಿ ಅವೆಲ್ಲ ಮಾಡೋದಿಲ್ಲ. ಅದಾದ್ಮೇಲೆ ಅದು ಹೊನ್ನಾರ್ ಕಟ್ಟ ಆದ್ಮೇಲೆ ನಮ್ಮೂರಲ್ಲಿ ಬಿತ್ತನೆ ಮಾಡೋದು, ಮಳೆ ಆದ್ಮೇಲೆ ಬಿತ್ತನೆ ಮಾಡೋ ಒಂದು ಸಂಪ್ರದಾಯ ಇಟ್ಕೊಂಡಿದ್ದಾರೆ. ಅದಾದ್ಮೇಲೆ ಪ್ರಸಾದ ಎಲ್ಲ ಇಸ್ಕೊಂಡು ಉಯ್ಯಾಲೋತ್ಸವ ಎಲ್ಲ ಇರುತ್ತೆ ಅವತ್ತು. ಅದೆಲ್ಲ ಮುಗಿದ್ಮೇಲೆ ಆಯ್ತು ಅವತ್ತಿಂದ. ಮತ್ತೆ ಸಂಜೆ ಹೊತ್ತು ದಿನ ಮಂಗಳವಾರ ತನಕ ಶ್ರೀಚಕ್ರ ಹೋಗಿ ಬರೆದು ಆ ಜಾಗದಲ್ಲಿ ಪೂಜೆ ಮಾಡಿ ಪತ್ತಿನ ಸೇವೆ ಮಾಡಿ ಬರ್ತೇವೆ ನಿತ್ಯ. ನನ್ನೆಗೆ ಅಲ್ಲಿ ಮುಗೀತು. ಇವತ್ತು ಬುಧವಾರ, ಮೂರನೇ ಬುಧವಾರ. ಇವತ್ತು ಮೂಲ ಸ್ಥಾನದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಸೇವೆ ಎಲ್ಲ ಇರುತ್ತೆ. ಅಲ್ಲಿ ಉತ್ಸವ ಬರುತ್ತೆ. ಅದಕ್ಕೆ ಮುಂಚೆ ಹೆಬ್ಬಾರಮ್ಮ ಹೊರಟ್ಬಿಡ್ತಾಳೆ. ವಾದ್ಯ ಮಾಡೋದಿಲ್ಲ ಅವರು, ಸೌಂಡ್ ಮಾಡೋದಿಲ್ಲ. ಯಾಕೆ ಅಂದ್ರೆ ಅಮ್ಮನವ್ರಿಗೆ ಇಲ್ಲಿ ನೈವೇದ್ಯ ಇರುತ್ತೆ, ಹುಗ್ಗಿಯನ್ನ ನೈವೇದ್ಯ ಮಾಡ್ಬೇಕು. ನಮ್ಮ ಅಕ್ಕ ಒಬ್ಳೆ ತಿನ್ಬಿಡ್ತಾಳೆ, ನನಗೂ ಬೇಕು ಅನ್ನಕ್ಕೋಸ್ಕರ ವಾದ್ಯ ಮಾಡಲ್ಲ ಅವರು, ಸೌಂಡ್ ಮಾಡಲ್ಲ. ದೇವರು ಸೈಲೆಂಟ್ ಆಗಿ ಬಂದ್ಬಿಡುತ್ತೆ. ಹೊನ್ನಮ್ಮ ಹೊರಡಕ್ ಮುಂಚೆನೆ ಅವ್ರು ಬಂದು ಈ ಗುಡಿಗೆ ಸೇರ್ಬಿಡ್ತಾಳೆ. ಆಮೇಲೆ ಉತ್ಸವ ದೇವ್ರು ಬರುತ್ತೆ. ಬಂದ್ಮೇಲೆ ರಾತ್ರಿ ಅವಳಿಗೆ ಎಡೆ ಇಟ್ಟು ಅದೆಲ್ಲ ಆದ್ಮೇಲೆ ಹೆಬ್ಬಾರಮ್ಮನ್ ಕೊಟ್ಟು ಆ ಪೂಜಾರರಿಗೆ ಅದನ್ನು ಕೊಟ್ಟು ಅವರು ಅದೇ ಪ್ರಸಾದ ಉಪವಾಸ ಇರ್ತಾರೆ, ಬಹಳ ಕಟ್ನಿಟ್ಟಾಗಿರ್ತಾರೆ ಅವರು. ಒಂದು ಏನು ಈ 20 ದಿನ ಬಹಳ ಕಟ್ನಿಟ್ಟಾಗಿರ್ತಾರೆ. ಆ ದೇವರು ಪೂಜೆ ಆಗ್ಬೇಕು ದಿನ ರಾತ್ರಿ ಹೊತ್ತು. ಪೂಜೆ ಆದ್ಮೇಲೆ ಅವರು ಗುಡಿಗೆ ಸೇರಿರ್ತಾರೆ ಇಷ್ಟು ಜನ ಅಂತ ಪೂಜಾರರು, ಅದಲ್ಲದೆ ಒಂದಿಷ್ಟು ಜನ ಅಂತ ಸೇರಿರ್ತಾರೆ. ಅವರೆಲ್ಲ ಅಲ್ಲೇ ಶುದ್ಧವಾಗಿ ಎಲ್ಲ ತೊಳ್ಕೊಂಡು ಮಾಡ್ಕೊಂಡು ಸ್ನಾನ ಮಾಡ್ಕೊಂಡ್ ಬಂದು ಅಲ್ಲೇ ಅಡಿಗೆ ಮಾಡಿ ಅಲ್ಲೇ ಊಟ ಮಾಡ್ಬೇಕು. ಹೊರಗಡೆ ಏನು ತಿನ್ನೋಂಗಿಲ್ಲ, ಹೊರಗಡೆ ನೀರು ಕೂಡ ಕುಡಿಯಲ್ಲ, ಅಷ್ಟು ಕಟ್ನಿಟ್ಟಾಗಿರ್ತಾರೆ. ಆ ದೇವ್ರಿಗೆ ಹಾಗೆ ನಡ್ಕೋಬೇಕು. ಅದಾದ್ಮೇಲೆ ಇಲ್ಲಿಗೆ ಹಬ್ಬ ಬಂದ್ಮೇಲೆ ಪ್ರಸಾದ ಎಲ್ಲ ಇಸ್ಕೊಂಡು ಹೋಗ್ತಾರೆ. ಮತ್ತೆ ಗುರುವಾರ ಬೆಳಗ್ಗೆ ಆ ಉತ್ಸವ ದೇವ್ರನ್ನ ನಮ್ಮ ಬ್ರಹ್ಮೋತ್ಸವ ಅಂತ ಶಾನ್ಭೋಗರ ವಂಶಸ್ಥರಿದ್ದಾರೆ, ಅವ್ರ ಸಂಪ್ರದಾಯ ಹಿಂದಿನಿಂದ ಅವ್ರ ಮನೆಗೆ ಹೋಗ್ಬೇಕು ಅಂತ ಅವ್ರ ಮನೆಗೆ ದೇವ್ರು ಕೊಟ್ಟು ಅವ್ರ ಮನೇಲಿ ಪೂಜಾದಿಗಳನ್ನೆಲ್ಲ ನೆರವೇರಿಸಿ ಅಲ್ಲಿಂದ ನೈವೇದ್ಯ ಅವ್ರ ಮನೆಯಿಂದ ಈ ದೇವರಿಗೆ ನೈವೇದ್ಯಾದಿಗಳು ಪಂಚಪಕ್ಷಗಳೆಲ್ಲ ತಗೊಂಡು ಬರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಅಮ್ಮನವ್ರಿಗೆ ಪಂಚಾಮೃತ ಅಭಿಷೇಕ ಅಲಂಕಾರ ಎಲ್ಲ ಆಗಿ ಬಂದ್ಮೇಲೆ ಸಾರ್ವಜನಿಕವಾಗಿ ಎಲ್ಲರಿಗೂ ಸಂಕಲ್ಪ ಮಾಡಿ ಅರ್ಚನೆ ಎಲ್ಲ ಮಾಡಿ ತೀರ್ಥ ಪ್ರಸಾದ ಕೊಟ್ಟ ಮೇಲೆ ಅಲ್ಲಿ ಅನ್ನದಾನ ಇರುತ್ತೆ. ಸಾರ್ವಜನಿಕವಾಗಿ ಅನ್ನದಾನ ಇರುತ್ತೆ. ಬಂದವರಿಗೆಲ್ಲ ಊಟದ ವ್ಯವಸ್ಥೆ ಸಮಿತಿ ಇದೆ, ಸಮಿತಿ ಎಲ್ಲ ನೋಡ್ಕೊಂತಾರೆ, ಭಕ್ತಾದಿಗಳು ನೋಡ್ಕೊಂತಾ ಇದ್ದಾರೆ, ಸಮಿತಿಯವರು ನೋಡ್ಕೊಂತಾ ಇದ್ದಾರೆ. ಅದೆಲ್ಲ ಮಾಡಿ ರಾತ್ರಿ ಪಾಲ್ಕಿ ಉತ್ಸವ ಅಮ್ಮನವ್ರಿಗೆ. ಈ ದೇವ್ರಿಗೆ ಅವಾಗ ತುಂಬಾ ಬಸ್ರಿ ಬೇರೆ ಅಮ್ಮನವರು ಜಾತ್ರೆ ದಿನ. ಹಾಗಾಗಿ ಅವ್ರ ಜೊತೆ ಸಹಾಯಕ್ಕೆ ಅಂತ ಹೊನ್ಮಾನಹಳ್ಳಿ ಮಾರಮ್ಮ, ಗೌಡರಳ್ಳಿ ಬಸಕಮ್ಮ ಇಬ್ರು ಬರ್ತಾರೆ. ಅವ್ರನ್ನು ಉತ್ಸವ ಕರ್ಕೊಂಡು ಪಾಲ್ಕಿಲಿ ಚಾವಟಿ ಅಮ್ಮ, ಕನ್ನಾಕರಡಿ ಅಮ್ಮ ಅಂತ ಒಂದು ಸಖಿ, ಒಂದು ಆ ದೇವತೆ ಈ ಇವಳಿಗೆ ಸಖಿ. ಅವಾಗ ಡೆಲಿವರಿ ಆಗತ್ತಲ್ಲ, ನೋಡ್ಕೊಳ್ಬೇಕು. ಹಾಗಾಗಿ ಅವಳನ್ನ ಕರ್ಕೊಂಡ್ಬಂದು ಒಳಗಡೆ ಇಡ್ತೀವಿ ನಾವು, ಗರ್ಭಾಂಗಣದಲ್ಲಿ ಅವಳ ಹತ್ರ ಇಟ್ಟಿರ್ತೀವಿ. ಅದನ್ನ ಆ ಸಮೂಹದವರ ಹೊತ್ಕೊಂಡ್ ಬರ್ತಾರೆ. ಈ ಚಾವಟಿ ಅಮ್ಮ ಕರ್ಕೊಂಬಂದು ಅವ್ರನ್ನೆಲ್ಲ ಹುಷಾರಾಗಿ ಕರ್ಕೊಂಬಂದು ಇಲ್ಲಿ ಅವ್ರನ್ನ ಇಲ್ಲಿ ಗುರುದುಂಬಿಸಿ ಅವಳು ಮತ್ತೆ ಬೆಳಗ್ಗೆ ಇಬ್ರು ಹೊರಟ್ಬಿಡ್ತಾರೆ. ಆಮೇಲೆ ಇವಳಿಗೆ ಮಾರನೇ ದಿನ ಪ್ರಸವ ಆಗತ್ತೆ. ಯಾವತ್ತು? ಶುಕ್ರವಾರ.
ಶುಕ್ರವಾರ.
ನಾವು ಒಂದು ಅರ್ಚಕರು, ಆಮೇಲೆ ನಮ್ಮ ಊರಲ್ಲಿ ಕೆಲವು ಗೌಡ್ತಿಯರಿದ್ದಾರೆ, ಅವರು ಒಂದ್ ನಾಲ್ಕು ಜನ ಬರ್ತೀವಿ. ಬಂದು ಇಲ್ಲಿ ಆ ಅಮ್ಮನವ್ರಿಗೆ ಆರೋಗ್ಯವಾಗಿದೆಯಾ ಅಂತ ಒಂದು ವಿಚಾರಿಸೋ ಒಂದು ಸಂಪ್ರದಾಯ ಉಂಟು. ಹೆಜ್ಜೆ ಗುರುತಾಗಿರುತ್ತೆ ಅಷ್ಟೊತ್ತಿಗೆ, ಅದನ್ನೆಲ್ಲ ನೋಡಿ ಆಗಿರುತ್ತೆ.
ಆಗಿದೆ.
ಅದನ್ನ ನೋಡ್ಬಿಟ್ಟು ಅವಳನ್ನ ಬೇವಿನ ಸೊಪ್ಪು ತಂದು ನೀವಳಿಸಿ ದೃಷ್ಟಿ ತೆಗೆದು ಆರೋಗ್ಯವಾಗಿದೆಯಾ ನೀನು ಅಂತ ಒಂದು ಕೇಳೋ ಒಂದು ಸಂಪ್ರದಾಯ ಉಂಟು ನಮ್ಮಲ್ಲಿ. ಅದನ್ನ ವಿಚಾರಿಸಿ ಆಮೇಲೆ ಬಾಗಿಲು ಹಾಕೊಂಡು ಹೊರಟೋಗ್ಬಿಡ್ತೀವಿ. ಅದಾದ್ಮೇಲೆ ಶನಿವಾರ, ಶುಕ್ರವಾರ ಶನಿವಾರ ಪೂಜೆ ಇರೋದಿಲ್ಲ. ಆಮೇಲೆ ಭಾನುವಾರ ಅವತ್ತು ಅವಭೃತ ಸ್ನಾನ ಅಂತ ಅಮ್ಮನವ್ರಿಗೆ ಹೇಗೆ ಮನೇಲಿ ಪ್ರಸವ ಆದ್ಮೇಲೆ 12ನೇ ದಿನಕ್ಕೆ ಅವ್ರಿಗೆ ನೀರ್ ಹಾಕಿ, ಮಗುಗ್ ನೀರ್ ಹಾಕಿ ಎಲ್ಲ ಶಾಸ್ತ್ರ ಮಾಡ್ತಾರಲ್ಲ, ಅದೇ ತರ ಅಮ್ಮನವ್ರಿಗೆ ನಾವು ನೀರ್ ಹಾಕಿ ಎಣ್ಣೆ ಸ್ನಾನ ಮಾಡಿಸಿ ಅಭಿಷೇಕ ಮಾಡಿ ಪಂಚಾಮೃತ ಮಾಡಿ ಬಿಳಿ ಸೀರೆ ಉಡಿಸಿ ಸಮಾಧಾನವಾಗಿರ್ಲಿ ಅಂತ ಆ ತರ ಒಂದು ಸಂಪ್ರದಾಯ ಉಂಟು. ಬಂದವ್ರಿಗೆ ಅನ್ನದಾನ, ಬ್ರಾಹ್ಮಣ ಸಂತರ್ಪಣೆ, ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಇರುತ್ತೆ. ರಾತ್ರಿ ಹೊನ್ಶೆಟ್ಟಳ್ಳಿಯವರು ನಮ್ಮೂರಲ್ಲಿ ಮಡ್ಲಕ್ಕಿ ಆಡ್ತಾರೆ ಅಮ್ಮನವ್ರು ಆಡಿ, ಅದು ಹೊನ್ಶೆಟ್ಟಳ್ಳಿ ಬಂದು ಇವಳಿಗೆ ತವರು ಮನೆ. ಹಾಗಾಗಿ ಮಾರನೇ ದಿನ ಅಲ್ಲಿ ಕರ್ಕೊಂಡೋಗಿ ಅಲ್ಲೂ ಮಡ್ಲಕ್ಕಿ ತಗೊಂಡು ವಾಪಸ್ ಬಂದ್ರೆ ಅಲ್ಲಿಗೆ ಇದು ಸಮಾಪ್ತಿ ಆಗತ್ತೆ. ಅದಾದ್ಮೇಲೆ ಗುರುವಾರ ವಾರ ತುಂಬಿಸೋದು ಅಂತ ಅಲ್ಲಿ ತನಕ ಕಟ್ನಿಟ್ಟಾಗಿರುತ್ತೆ. ಊರಲ್ಲಿ ಏನೋ ವಿಶೇಷದ ಏನು ಪದಾರ್ಥಗಳು ಮಾಡೋದಿಲ್ಲ, ಮಾಂಸ ಮಡ್ಡಿಗಳನ್ನೆಲ್ಲ ಮಾಡೋದಿಲ್ಲ. ಅದಾದ್ಮೇಲೆ ಅಮ್ಮನವ್ರಿಗೆ ಅವತ್ತು ವಾರ ತುಂಬಿಸೋದು ಅಂತ ಕೆಲವರೆಲ್ಲ ಬರಕ್ಕಾಗಿರಲ್ಲ ಹಬ್ಬಕ್ಕೆ, ಮೈಲಿಗೆ ಆಗಿರುತ್ತೆ, ಏನಂದ್ರೆ ತೊಂದರೆಗಳಾಗಿರುತ್ತಲ್ಲ, ಅವರೆಲ್ಲ ಅವತ್ತು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಸಮಾಪ್ತಿ ಆಗ್ಬಿಡುತ್ತೆ. ಮಾರನೇ ದಿನದ ಯಥಾ ಪ್ರಕಾರ ನಿತ್ಯ.
ಈಗ ಈ ಕಂಬ ಬಂದ್ಮೇಲೆ ಊರಲ್ಲಿ ಯಾರು ಚಪ್ಪಲಿ ಹಾಕೊಂಡು ಓಡಾಡಲ್ಲ.
ಹೌದೌದು, ನಮ್ಮ ರಾಜಬೀದಿನಲ್ಲಿ ಚಪ್ಪಲಿ, ಯಾಕಂದ್ರೆ ಹೆಬ್ಬಾರಮ್ಮ ಬರ್ತಾಳೆ, ಮತ್ತೆ ಶ್ರೀಚಕ್ರ ಆ ಲಲಿತಾ ಮಹಾ ತ್ರಿಪುರ ಸುಂದರಿ ಸ್ವರೂಪವಾಗಿ ಯಂತ್ರ ಸ್ವರೂಪದಲ್ಲಿ ಇದ್ದಾಳೆ ಅವಳು.
ಏನ್?
ಹಾಗಾಗಿ ನಮ್ಮಲ್ಲಿ ಒಂದು ವಿಶೇಷವಾದ ಸಂಪ್ರದಾಯ, ಅಲ್ಲಿ ಬರೆದು ಪೂಜೆ ಮಾಡ್ತೀವಿ, ಅದು ಹಿಂದಿಂದ ಬಂದಿರೋದು. ಹಾಗಾಗಿ ಆ ರಾಜಬೀದಿಯಲ್ಲಿ ಮಾತ್ರ ಯಾರು ಚಪ್ಪಲಿ ಹಾಕೊಂಡು ಓಡಾಡಬಾರ್ದು ಅಂತ ಒಂದು ಹಿಂದಿಂದ ಮಾಡ್ಕೊಂಡ್ ಬಂದಿರೋ ಸಂಪ್ರದಾಯ. ಆ ಕಡೆ ಈ ಕಡೆ ಎಲ್ಲ ಹಾಕೊಂತಾರೆ, ಆದ್ರೆ ರಾಜಬೀದಿಯಲ್ಲಿ ಯಾರು ಹಾಕೊಳ್ಳೋದಿಲ್ಲ.
ಹಾಕೊಳ್ಳೋದಿಲ್ಲ.
ಅದು ಹಿಂದಿಂದ ಬಂದಿದೆ, ಇವಾಗಲೂ ಹಂಗೆ ನಡೀತಿದೆ. ಗಾಡಿಲಿ ಹೋಗ್ತಾರೆ, ಈಗೆಲ್ಲ ಮಾರ್ಗಗಳಿದೆ, ಆದ್ರಿಂದ ಏನು ಮಾಡಕ್ಕಾಗಲ್ಲ.
ತುಂಬಾ
ಆದ್ರೆ ಗಾಡಿಲಿ ಹೊಟ್ಟೋಗ್ಬಿಡ್ತಾರೆ, ಯಾರು ನಿಂತ್ಕೊಳ್ಳೋದೆಲ್ಲ ಇಲ್ಲ. ಆದ್ರೆ ಚಪ್ಪಲಿ ಹಾಕೊಂಡು ಯಾರು ಓಡಾಡೋದಿಲ್ಲ ಹಬ್ಬ ಕಳೆಯೋ ತನಕ ಪೂರ್ತಿ.
ಈಗ ಹೆಬ್ಬಾರಮ್ಮ ಅಂತಾರಲ್ಲ, ವರ್ಷ ಇಡೀ ಪೂಜೆ ಮಾಡಲ್ಲ ಆ ದೇವರಿಗೆ.
ಆ ದೇವರಿಗೆ ಅವರ ದೇವಸ್ಥಾನದಲ್ಲಿ ಪ್ರತಿದಿನ ದೀಪ ಹಚ್ಚೋದಿರುತ್ತೆ. ಗುರುವಾರ ಗುರುವಾರ ಅವಳಿಗೆ ವಾರ ಮಾಡ್ತಾರೆ, ಅಲ್ಲೇ ನೈವೇದ್ಯ ಮಾಡಿ ಅವಳಿಗೆ ಒಪ್ಪಿಸಿ ಅವರು ಅದನ್ನೇ ಪ್ರಸಾದ ತಗೊಂತಾರೆ. ಅದು ಸಂಪ್ರದಾಯ. ಹಬ್ಬದಲ್ಲಿ ಅದನ್ನ ಮೆರವಣಿಗೆ ರೂಪದಲ್ಲಿ ಕಟ್ಕೊಂಡು ಬಸರಿ ರೂಪದಲ್ಲಿ ಬರುತ್ತೆ ದೇವರು.
ಅಂದ್ರೆ ಅದೇ ಅದು ವಾದ್ಯ ಅದು ಅದೇ ದೇವರು, ಅದು ಬೇರೆ ಇರಲ್ಲ ಹೆಬ್ಬಾರಮ್ಮಗೆ.
ಹೌದು ಹೌದು, ಅದು ಹೌದು ಹಾ ಹಾ ಇಲ್ಲ.
ಹೆಬ್ಬಾರಮ್ಮ ಅದೇನೋ ಊರ್ ಹೊರಗಿರುತ್ತೆ, ಅದೇನೋ ಒಂದು ಇತಿಹಾಸ ಹೇಳ್ತಾರಲ್ಲ, ಅದೇನು ಊರ್ ಹೊರಗಿರ್ಬೇಕು ಹೆಬ್ಬಾರಮ್ಮ ಅಂತ.
ಇಲ್ಲಿ
ಇದು ಆ ಕಾಲದಲ್ಲಿ ಊರ್ ಹೊರಗೆ ಹಾಕಿರ್ತಾರೆ, ಹಬ್ಬ ಟೈಮಲ್ಲಿ ಮಾತ್ರ ಕರ್ಕೊಂಬರೋದು ಹೆಬ್ಬಾರಮ್ಮ ಅಂತ ಹೇಳ್ತಾರಲ್ಲ.
ಅಂದ್ರೆ ಏನು ಅಂದ್ರೆ ಅದು ನಮ್ಮಲ್ಲಿ ಹೇಗೆ ಅಂದ್ರೆ ಅದು ಅಲ್ಲಿರುತ್ತೆ, ಎಲ್ಲ ಇರಲ್ಲ ಅಂತ ಅನ್ಕೊಂತಾರೆ, ಏನು ಇಲ್ಲ ಇಲ್ಲಿ ಅಂತ, ಗುಡಿಲಿ ಇರುತ್ತೆ ಆ ಒಂದು ಸಂಪ್ರದಾಯ. ಆದ್ರೆ ವರ್ಷ ವರ್ಷ ಅದು ಬದಲಾವಣೆ ಆಗತ್ತೆ.
ಹಾ
ಅದನ್ನ ಮಾಡುವಂತ ಒಂದು ಕುಟುಂಬನೇ ಇದೆ, ಅದು ಅವರು ಪ್ರತಿ ವರ್ಷ ಮಾಡಿ ಕೊಡ್ಬೇಕು ಅವ್ರಿಗೆ.
ಹಾ
ಅವರು ಹೋಗಿ ಅದನ್ನ ನಿಷ್ಠೆಯಿಂದ ಇದ್ದು ಉಪವಾಸ ಇದ್ದು ಎಲ್ಲ ಮಾಡಿ ಪೂಜಾರರು ಮತ್ತೆ ಆ ಮನೆತನದವರೆಲ್ಲ ಹೋಗ್ತಾರೆ. ಅವರೆಲ್ಲ ಹೋಗಿ ಅಲ್ಲಿ ಪೂಜೆ ಮಾಡಿ ಅವನು ಕೊಡ್ತಾನೆ. ಅದನ್ನ ತಗೊಂಡ್ ಬಂದು ಅದು ಯಾರು ನೋಡಬಾರ್ದು. ಅವಾಗ ರಾತ್ರಿ ಯಾರು ಎದ್ದಿರೋದಿಲ್ಲ, ಅದನ್ನ ನೋಡೋದು ಇಲ್ಲ.
ಹಾ
ಆ ದೇವ್ರನ್ನ ಬಹಳ ತೊಂದರೆ ಆಗತ್ತೆ ಅವ್ರಿಗೆ ನೋಡಿದವ್ರಿಗೆ. ನಾವು ನೋಡ್ಬಿಟ್ಟಿದೀವಿ ಕಣ್ಣಾರೆ. ಆಗ ಆ ದೇವ್ರನ್ನ ತಂದು ಅದು ಹೊಡಕೆ ಗುಡಿ ಅಂತ ಅವ್ರ ದೇವಸ್ಥಾನದೊಳಗೆ ಅದು ಪ್ರವೇಶ ಮಾಡೋದಿಲ್ಲ, ಅದೇ ವಿಶೇಷ.
ಹಾ
ತಂಪಾಗಿರ್ಬೇಕು ಅಂತ ಹೊಡಕೆನಲ್ಲಿ ಚಪ್ರ ಹಾಕಿ ಅದರಲ್ಲಿ ಗೂಡು ಮಾಡಿ ಒಳಗಡೆ ಅದನ್ನ ಇಡ್ತಾರೆ. ಇಟ್ಟು ಪೂಜೆ ಮಾಡಿ ಹಬ್ಬ ಎಲ್ಲ ಮುಗಿದ ಮೇಲೆ ಆ ದೇವ್ರನ್ನ ಒಳಗಡೆ ಇಟ್ಬಿಡ್ತಾರೆ. ಇಟ್ಬಿಟ್ಟು ಇದು ಮಾಡ್ತಾರೆ. ಹಾಗೆ ಆ ಸಂಪ್ರದಾಯ.
ಈಗ ಈ ದೇವಸ್ಥಾನದ ಓಪನಿಂಗ್ ಟೈಮಲ್ಲಿ ನಾವು ಬಂದಿದ್ದು, ಆಗ ಶಾರದಾ ಪೀಠ ಮಠ ಎಲ್ಲ ಬಂದು ಮಾಡಿದ್ರು.
ಹೌದು,
ಅದೇನು ಇದು ಸಿಂಕ್?
ಇದು ಬಂದು ಹಿಂದೆ ಶೃಂಗೇರಿ ಜಗದ್ಗುರುಗಳು ಇಲ್ಲಿಗೆ ಬಂದಿದ್ರು ಅಂತ.
ಹಾ
ಒಂದು ಈ ಗ್ರಾಮಕ್ಕೆ ಹಾಗೆ ಶೃಂಗೇರಿ ಪೀಠಕ್ಕೆ ಅವಿನವ ಭಾವ ಅನ್ನೋ ಒಂದು ಸಂಬಂಧ ಇದೆ.
ಹಾ
ನಾವೇನೇ ಮಾಡ್ಬೇಕಂದ್ರು ಗುರುಗಳ ಆಜ್ಞೆ ಇಲ್ಲದೆ ಮಾಡೋದಿಲ್ಲ.
ಮಾಡೋದು.
ಅಲ್ಲೊಂದು ಸಂಪ್ರದಾಯ ಇದೆ ನಮ್ಮಲ್ಲಿ.
ಹಾ
ನಾವೇನಾರ ಏನೇ ಇಲ್ಲಿ ಕೆಲಸ ಆಗ್ಬೇಕಂದ್ರೆ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ಗುರುಗಳು ಆಗತ್ತೆ ಹೋಗಿ ಅಂದ್ಬಿಟ್ಟು ಆಶೀರ್ವಾದ ಮಾಡ್ಬಿಟ್ರೆ ನಮ್ಗೆ ಇಲ್ಲಿ ಆಯ್ತು ಅಂತಾನೆ. ಈ ದೇವಸ್ಥಾನ ಮಾಡ್ಬೇಕಾದ್ರು ಹಾಗೇನೆ ನಮ್ಮಲ್ಲಿ ಬಹಳ ಕಷ್ಟ ಇತ್ತು. ಹೇಗಪ್ಪ ಇಷ್ಟೊಂದು ದೊಡ್ಡ ದೇವಸ್ಥಾನ ಮಾಡ್ಬೇಕು ಅಂತ ಇದೀವಿ, ನಮ್ಮಲ್ಲಿ ಹೇಗೆ ಸಂಪನ್ಮೂಲ ಹೇಗೆ ಅಂತ ಗುರುಗಳ ಹತ್ರ ಹೋಗಿ ವಿಜ್ಞಾಪನೆ ಮಾಡ್ಕೊಂಡಾಗ ನಾ ಆಶೀರ್ವಾದ ಮಾಡ್ತಾ ಇದ್ದೀನಿ, ಆಗತ್ತೆ ಹೋಗಿ, ನಾವು ಕುಂಭಾಭಿಷೇಕಕ್ಕೆ ಬರ್ತೀವಿ ಅಂತಾನೆ ಹೇಳ್ಬಿಟ್ರು.
ಹಾ
ಹಿಂದೆ ಪರಮ ಮಹಾನ್ ಗುರುಗಳಾದಂತಹ ಚಂದ್ರಶೇಖರ ಭಾರತಿಗಳು ಕೂಡ ಈ ಗ್ರಾಮಕ್ಕೆ ಬಂದು ಇಲ್ಲಿ ಗಾಯತ್ರಿ ಯಾಗ ಮಾಡಿಸಿ ಎಲ್ಲ ಇಲ್ಲಿದ್ದು ಹೋಗಿರೋರು.
ಹಾ
ನಾವು ದತ್ತಿ ಆ ಶೃಂಗೇರಿ ಮಠಕ್ಕೆ ಪ್ರತಿ ವರ್ಷ ದತ್ತಿ ಕೊಡ್ತಾ ಇದ್ದು ಕೂಡ ಗುರುಗಳು ಇಲ್ಲಿ ಕುಂಭಾಭಿಷೇಕಕ್ಕೆ ಬಂದಾಗ ಅದನ್ನ ಹೇಳಿದ್ದಾರೆ, ಇಂತಹ ಕಾಲದಲ್ಲಿ ನಿಮ್ಮ ಗ್ರಾಮದಿಂದ ಬಾಳಗಂಚಿ ಗ್ರಾಮದಿಂದ ಇಷ್ಟು 9 ರೂಪಾಯಿಗಳು ಸಂದಾಯವಾಗಿದೆ ಅಂತ.
ಹಾ ಹಾ
ಹಾಗಾಗಿ ಆ ಒಂದು ಅಭಿನವ ಭಾವ ಸಂಬಂಧ ಶೃಂಗೇರಿ ಮಠದಲ್ಲಿದೆ. ಹಾಗಾಗಿ ಇವತ್ತು ಕೂಡ ನಾವೇನೇ ಮಾಡ್ಬೇಕಂದ್ರು ಗುರುಗಳ ಪ್ರಾರ್ಥನೆ ಮಾಡಿ ಗುರುಗಳಲ್ಲಿ ವಿಜ್ಞಾಪನೆ ಮಾಡಿ ಮುಂದುವರಿಯೋದು. ಜಾತ್ರೆ ಪ್ರಾರಂಭ ಮಾಡ್ಬೇಕಾದ್ರೆ ಇಲ್ಲೇ ಫಲ ಇಟ್ಟು ಪ್ರಾರ್ಥನೆ ಮಾಡಿ ಗುರುಗಳನ್ನ ಆಮೇಲೆ ನಾವು ಪ್ರಾರಂಭ ಮಾಡ್ತೀವಿ.
ಯಾವ ದೇವ್ರಿಗೆ ಕಂಬ ಬರುತ್ತೆ ಆ ದೇವರಿಗೆ ಮಾಂಸಾಹಾರ ಏನೋ ಮಾಡೋ
ಈ ದೇವರಿಗೆ ಏನು ಇಲ್ಲ, ಅದೆಲ್ಲ ಮಾಂಸಾಹಾರ ಆದಿಗಳು ಏನೂ ಇಲ್ಲ. ಈ ದೇವರಿಗೆ ಏನಿದ್ರು ಹುಗ್ಗಿಯನ್ನ ಬೆಲ್ದನ್ನ, ಇದೆರಡೇ ನೈವೇದ್ಯ.
ಬೆಲ್ದ. ಈಗ ಇಲ್ಲಿ ಅಚಲ ಪರಮೇಶ್ವರಿ ಇರ್ಬೋದು, ಚೌಡೇಶ್ವರಿ ಇರ್ಬೋದು, ಅದಕ್ಕೂ ಏನೋ ಮಾಡಲ್ಲ.
ಅಚಲ ಪರಮೇಶ್ವರಿದು ನನಗೆ ಅಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ.
ಹಾ
ಚೌಡೇಶ್ವರಿಗೂ ಅಷ್ಟೇ ನಮ್ಮ ಸಂಪ್ರದಾಯನೇ, ನಮ್ಮವರೇ ಪೂಜೆ ಮಾಡೋದು, ನಮ್ಮ ಸಂಬಂಧಿಕರೇ, ನಮ್ಮ ಸಂಪ್ರದಾಯನೇ. ಅಲ್ಲಿ ರಥೋತ್ಸವ ಎಲ್ಲ ಉಂಟು.
ಅಲ್ಲಿ ರಥ ಇವತ್ತಿತ್ತು ರಥ.
ಇವತ್ತಿದೆ. ಅಲ್ಲಿ ಸಂಪ್ರದಾಯ ಬೇರೆ ತರ, ಅಲ್ಲಿ ರಥೋತ್ಸವ ಉಂಟು. ಸಾಮಾನ್ಯವಾಗಿ ಎಲ್ಲಾ ಕಡೆ ರಥೋತ್ಸವ ಇರುತ್ತೆ, ಆದ್ರೆ ನಮ್ಮಲ್ಲಿ ರಥ ಇಲ್ಲ. ಅಮ್ಮನವ್ರು ಬಸ್ರಿ ಹಾಕ್ತಾಳೆ, ಹಾಗಾಗಿ ಮದುವೆ ಶಾಸ್ತ್ರ, ಬಸ್ರಿ ಶಾಸ್ತ್ರ, ಬಾಣಂತನ ಶಾಸ್ತ್ರ ಇಷ್ಟು ನಡೆಯೋದ್ರಿಂದ ಅಮ್ಮನವ್ರ ರಥ ಇರೋದಿಲ್ಲ ಇಲ್ಲಿ, ಆಯ್ತಾ. ಆಮೇಲೆ ತಂತ್ರೋಕ್ತ ಪೂಜೆ ಇರುತ್ತೆ ಹಬ್ಬದಲ್ಲಿ, ಹಾಗಾಗಿ ಅವಳು ಶ್ರೀಚಕ್ರ ಎಲ್ಲ ಬರೆದು ಪೂಜೆ ಮಾಡೋದ್ರಿಂದ ನಾವು ರಥ ಇಲ್ಲ ಅಮ್ಮನವ್ರಿಗೆ.
ರಥ ಇಲ್ಲ.
ರಥ ಇಲ್ಲ, ಪಾಲ್ಕಿ ಉತ್ಸವ ಇರುತ್ತೆ.
ಈ ದೇವ್ರು ಒಕ್ಕಲಿದ್ರೆ ಅವರು ಗುರುವಾರ ಮಾತ್ರ ವಾರ
ಇಲ್ಲಿ ಗುರುವಾರವೇ ವಿಶೇಷ. ಹಿಂದೆ ವಿದ್ಯಾರಣ್ಯರೆಲ್ಲ ಬಂದಿದ್ರು, ತಪಸ್ ಮಾಡಿದ್ರು ಅಂತ ಹೇಳ್ತಾರೆ. ಕೆಲವು ಬುಕ್ಗಳಲ್ಲಿ ನಾನು ಓದಿದ್ದೀನಿ ಅದನ್ನ. ಅದಕ್ಕೆ ಸರಿಯಾದ ಇದಿಲ್ಲ, ನಮ್ಮ ಆಧಾರ ಇನ್ನೂ ಸಿಕ್ಕಿಲ್ಲ. ಆದ್ರೆ ಕೆಲವು ಶೃಂಗೇರಿ ಬುಕ್ಗಳಲ್ಲಿ ಉಂಟು, ಹಿಂಗೆ ಬಂದಿದ್ರು, ಇಲ್ಲಿ ತಪಸ್ ಮಾಡಿದ್ರು ಅಂತ. ಅವರು ತಪಸ್ ಮಾಡಿ ಶ್ರೀಚಕ್ರ ಬರೆದು ಪೂಜೆ ಮಾಡೋ ಹೋದ ಸ್ಥಳದಲ್ಲಿ ಹುತ್ತ ಬೆಳೆದಿತ್ತಂತೆ. ಆ ಹುತ್ತದಲ್ಲಕ್ಕೆ ಶಿವಗಂಗೆಯಲ್ಲಿ ಹೊನ್ನಾದೇವಿ ಗಂಗಾಧರೇಶ್ವರ ಇದ್ದಾರೆ. ಆ ಅಮ್ಮನವ್ರಿಗೆ ಅಲ್ಲಿ ನಾನು ಮುಂದೆ ಹೋಗ್ಬೇಕು, ಎಲ್ಲಾರ ಬೇರೆ ಕಡೆ ನೆಲೆಸ್ಬೇಕು ಅಂತ ಪ್ರೇರಣೆ ಆಯ್ತಂತೆ. ಆಗ ಆ ಪಾದ ತೆಗೆದು ಇಲ್ಲಿ ಶ್ರೀಚಕ್ರದಲ್ಲಿ ಹುತ್ತದಲ್ಲಿ ಉಳಿದಂತೆ. ಈಗ ಅಲ್ಲಿ ಮುಂದೆ ನಿಮಗೆ ಕಾಣ್ತಾರ ಪಾದನೇ ಮೂಲ ನಮ್ಗೆ, ಅದೇ ಮೂಲ, ಅದೇ ಮೂಲ.
ಅದೇ ಮೂಲ.
ಅದಕ್ಕೆ ನಿತ್ಯವೂ ಅಭಿಷೇಕ ಶ್ರೀಚಕ್ರ ಕೊಟ್ಟಿದ್ದಾರೆ ಗುರುಗಳು. ಅದಕ್ಕೆ ನಿತ್ಯವೂ ಅದೆರಡಕ್ಕೂ ಅಭಿಷೇಕ ಪೂಜೆ ಉಂಟು ನಮ್ಮಲ್ಲಿ.
ಪೂಜೆ ಮಾಡೇ ಮಾಡ್ತೀವಿ.
ಗುರುವಾರ. ಅದರಿಂದ ಅವರ ಸ್ಮರಣೆಗೋಸ್ಕರವಾಗಿ ನಾವು ಗುರುವಾರ ಇಲ್ಲಿ ಏನ್ ಪ್ರಾರಂಭ ಮಾಡೋದು, ಅಂತ್ಯ ಆಗೋದು ಎಲ್ಲವೂ ಗುರುವಾರವೇ ಹೊರತು ತಿಥಿ ನಕ್ಷತ್ರ ವಾರಾದಿಗಳು ಏನು ಬೇರೆ ದಿನ ಇರೋದಿಲ್ಲ. ನಮ್ಮಲ್ಲಿ ಗುರುವಾರವೇ ವಿಶೇಷ.
ಅಂದ್ರೆ ಇದು ಮೆರೆಯ ದೇವರು ಎಲ್ಲಾ ಊರಿಗೂ ಕೊಡ್ತೀರಿ, ಎಲ್ಲ ಅದಕ್ಕೇನು ಕಟ್ಟುನಿಟ್ಟಿಲ್ಲ.
ಎಲ್ಲ ಕಡೆನೂ ಹೋಗುತ್ತೆ. ಹೋಗುತ್ತೆ. ಎಲ್ಲ ಕಡೆ ಉತ್ಸವಾದಿಗಳು ಇದ್ರೆ ಹೋಗಿ ಅಲ್ಲಿ ಪೂಜೆ ಮಾಡಿ ಎಲ್ಲ ಮಾಡ್ಕೊಂಡ್ ಬರ್ತೀವಿ. ಅದಕ್ಕೂ ಒಂದು ರೀತಿ ನೀತಿ ಇದೆ, ಅದರಂತೆ ಮಾಡ್ಕೊಂಡ್ ಬರ್ತೇವೆ.
ಅದರಂತೆ ಮಾಡ್ಕೊಂಡ್ ಬರ್ತೀರಿ.
ನಾಗ ವಿಗ್ರಹಗಳು ಪ್ರತಿ ಗುರುವಾರ ಹೊನ್ನಮ್ಮನಲ್ಲಿ ಅಪ್ಪಣೆ ಕೇಳೋ ಅಂತ ಒಂದು ಸಂಪ್ರದಾಯ ಇದೆ. ಅಪ್ಪಣೆ ಅಂದ್ರೆ ಹೂವಿನ ಅಪ್ಪಣೆ ಕೇಳೋ ಸಂಪ್ರದಾಯ ಇದೆ. ಅವ್ರಿಗೇನಾದ್ರೂ ಹೂವಾದ ಅಪ್ಪಣೆ ಏನಾದ್ರು ಆಗ್ಲಿಲ್ಲ ಅಂತ ಅಂದ್ರೆ ಅಲ್ಲಿ ಗುರುಗಳಿಗೆ ಗೊತ್ತಾಗುತ್ತೆ, ಅಯ್ಯೋ ಇವ್ರಿಗೆ ಏನಾದ್ರು ನಾಗ ಪ್ರಾಬ್ಲಮ್, ನಾಗದೋಷ ಆತರ ಏನಾರು ಇದೆ, ನಾಗಂಗೆ ಪೂಜೆ ಮಾಡ್ಬೇಕು ಅಂತ ಅವ್ರಿಗೆಲ್ಲ ಗೊತ್ತಾಗುತ್ತೆ.
ಯಾವುದೇ ದೋಷ.
ಅವಾಗ ಇಲ್ಲಿಗೆ ಭಕ್ತಾದಿಗಳನ್ನ ಕಳಿಸ್ತಾರೆ, ಗಂಧದ ಗಡಿಗೆ ಹೋಗ್ಬಿಟ್ಟು ಪ್ರದಕ್ಷಿಣೆ ಬಂದ್ಬಿಟ್ಟು ಹೋಗಿ ಬನ್ನಿ ಅಂತ. ಇಲ್ಲಿ ಪ್ರದಕ್ಷಿಣೆ ಬಂದ್ಬಿಟ್ಟು ಗಂಧದ ಗಡ್ಡೆ ಎಲ್ಲ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಹೂವ ಕೊಡ್ಸಪ್ಪ ಅಂತ ಎಲ್ಲ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಅಲ್ಲಿ ಹೂವ ಆಗುತ್ತೆ ಅಮ್ಮನಲ್ಲಿ.
ಪರಿಹಾರ. ಅಲ್ಲಿ ದೋಷಗಳಿಗೆ ಏನ್ ಪರಿಹಾರ ಮಾಡ್ಬೇಕು, ಯಾವ ದೇವಸ್ಥಾನ ಯಾವ ಕ್ಷೇತ್ರಕ್ಕೆ ಹೋಗಿ ಪರಿಹಾರ ಮಾಡ್ಬೇಕು ಅನ್ನೋದನ್ನ ಆ ತಾಯಿ ತಿಳಿಸ್ಕೊಡ್ತಾಳೆ ಗುರುಗಳಿಗೆ, ಅವ್ರು ತಿಳಿಸ್ಕೊಡ್ತಾರೆ ಎಲ್ಲರಿಗೂ.
ಅಂತ ಅವ್ರು ಹೇಳ್ತಾರೆ.
ಅಂದ್ರೆ ಪ್ರತಿನಿತ್ಯ ಪೂಜೆ ಆಗುತ್ತೆ ಗುರುವಾರ.
ನಿತ್ಯ ಪೂಜೆ ಉಂಟು. ಗುರುವಾರ ವಿಶೇಷ ಭಕ್ತಾದಿಗಳೆಲ್ಲ ಇಲ್ಲಿ ನಡ್ಕೊಂತಾರೆ. ಸಮಿತಿಯಿಂದ ಅನ್ನ ಸಂತರ್ಪಣ ದೂರದಿಂದೆಲ್ಲ ಬರ್ತಾರೆ, ಹಾಗೆ ಹೋಗ್ಬಾರದು ಅಂತೇಳಿ ಈ ದೇವಸ್ಥಾನ ಮಾಡಿದ್ಮೇಲೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿದ್ರು. ಈಗ ಬೆಳೆದು ಭಕ್ತಾದಿಗಳೇ ನಾನೇ ಮಾಡಿಸ್ತೀವಿ, ಅವತ್ತಿನ ಸರ್ವ ಸೇವೆ ನಮ್ದೇ ಇರಲಿ ಅಂತೇಳಿ ಕೆಲವು ಭಕ್ತಾದಿಗಳು ಮುಂಚೆನೆ ಫೋನ್ ಮಾಡಿ ಅರ್ಚಕರಿಗೆ, ಕಮಿಟಿಯವರಿಗೆ ತಿಳಿಸಿ ಅವತ್ತಿನ ಸೇವೆಯನ್ನ ಪೂರ್ತಿ ಮಾಡಿಸ್ಬಿಡ್ತಾರೆ. ಹಾಗೆ ನಡ್ಕೊಂಡು ಹೋಗ್ತಾ ಇದೆ. ದೇವರ ಅನುಗ್ರಹ, ಗುರುಗಳ ಅನುಗ್ರಹದಿಂದ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದೇ ಗ್ರಾಮದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಬಹಳ ಪುರಾತನವಾದ ಹೊಯ್ಸಳರ ಕಾಲದ್ದು. ಗೊತ್ತಾ, ಅದು ಶಿಥಿಲವಾಗಿತ್ತು. ಅದನ್ನು ಕೂಡ ಒಂದು ಸಮಿತಿ ಮಾಡಿ ಗ್ರಾಮದಿಂದ ಎಲ್ಲ ಮಾಡಿ ಆ ದೇವಸ್ಥಾನ ಕೂಡ ಮಾಡಿ ಇದೇ ನಮ್ಮ ಶೃಂಗೇರಿ ಜಗದ್ಗುರುಗಳು ಆಶೀರ್ವಾದ ಮಾಡಿ ಅವರೇ ಬಂದು ಮತ್ತೆ ಅಲ್ಲಿ ಕುಂಭಾಭಿಷೇಕ ಪ್ರತಿಷ್ಠಾಪನೆ ಮಾಡಿ ಅದನ್ನ ಮಾಡಿ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅದು ಕೂಡ ಇಲ್ಲಿ ಬಹಳ ಪ್ರಾಚೀನವಾದ ದೇವಾಲಯ. ಹಾಗೆ ಪಂಚಲಿಂಗೇಶ್ವರ ದೇವಸ್ಥಾನ ಇದೆ. ಈಶ್ವರ ದೇವಸ್ಥಾನಗಳು 5 ಲಿಂಗ ಇರತಕ್ಕಂತಹ ಒಂದು ಬಹಳ ಒಂದು ಆಮೇಲೆ ಇಲ್ಲಿ ಒಂದು ಮಠ ಕೂಡ ಇದೆ, ಶೃಂಗೇರಿಗೆ ಸಂಬಂಧವಾದ ಮಠ ಅಂತ ಹೇಳ್ತಾರೆ.
ಇತಿಹಾಸ ಇಲ್ಲಿ ಬಾಳಗಂಚಿಲಿ.
ನರಸಿಂಹಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲೇ ಇದೆ ಮಠ.
ಹಾ.
ಅಲ್ಲಿ ಅದು ಪ್ರಾಚೀನವಾದ. ಹಾಗಾಗಿ ಇಲ್ಲಿ ಬಾಳಿದ್ರೆ ಬಾಳು, ಬಾಳದೆ ಇದ್ರೆ ಬಾಳಗಂಚಿ ಮಠ ಸೇರುವಂತ ಒಂದು ನಮ್ಮಲ್ಲಿ ಗಾದೆ ಹೇಳ್ತಾರೆ. ಆ ಒಂದು ಪ್ರತೀತಿ ಇದೆ ಹಂಗೆ.
ಎಷ್ಟು ಮನೆ ಊರ್ ಗ್ರಾಮ ಇದು ಬಾಳಗಂಚಿ?
ಇಲ್ಲಿ ಒಂದು 350 ಮನೆ ಇದೆ.
350 ಮನೆ ಇದೆ. ದೊಡ್ಡ ಊರೇ.
ಒಂದು ಕಾಲದಲ್ಲಿ ಇದು ಅಗ್ರಹಾರ, ಬ್ರಾಹ್ಮಣ ಅಗ್ರಹಾರ.
ಹಾ.
ಇವಾಗ ಇಲ್ಲ, ಎಲ್ಲ ಹೊರಗಡೆ ಹೋಗ್ಬಿಟ್ಟಿದ್ದಾರೆ.
ಇವಾಗ
ಆದ್ರೂ ಬಂದು ಜಾತ್ರೆಯಲ್ಲೆಲ್ಲ ಬಂದು ಅವ್ರ ಸೇವೆ ಮಾಡ್ಕೊಂಡು ಹೋಗ್ತಾರೆ. ಬಹಳ ಜನ ಇದ್ದಾರೆ ಭಕ್ತಾದಿಗಳು, ಹೊರಗಡೆ ತುಂಬಾ ಜನ ಇದ್ದಾರೆ, ಬರ್ತಾರೆ, ಸೇವೆ ಮಾಡ್ಕೊಂಡು ಹೋಗ್ತಾರೆ, ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂದ್ರೆ, ಅಮ್ಮನವ್ರಿಗೊಂದು ಶಾಪ ಉಂಟು. ನೀನು ಮಕ್ಳನ್ನ ನೋಡಕ್ಕೆ ಅವ್ರ ತಂಗಿರು ಬಂದಿದ್ರಂತೆ, ಅವಳು ದರ್ಶನ ಕೊಡಿಸ್ಲಿಲ್ವಂತೆ. ಹಾಗಾಗಿ ನೀನು ಹುಟ್ಟಿದ ಮಕ್ಕಳನ್ನ ಹುತ್ತಕ್ಕೆ ಹಾಕ್ಲಿ ಅಂತ ಶಾಪ ಕೊಟ್ರಂತೆ ಅವ್ರ ತಂಗಿರು.
ಹಾ.
ಅದಕ್ಕೆ ಅವಳು ಹೇಳದ್ಲಂತೆ, ನನಗ್ ಹುಟ್ಟಿದ ಮಕ್ಳನ್ನ ನಾನು ಹುತ್ತಕ್ಕೆ ಹಾಕ್ತೀನಿ, ನಂಗೆ ತೊಂದರೆ ಇಲ್ಲ, ನನ್ನ ಹತ್ರ ಯಾರು ಮಕ್ಳಿಲ್ಲ ಅಂತ ಬರ್ತಾರೆ ಅವ್ರಿಗೆಲ್ಲ ನನ್ ಮಕ್ಳು ಕೊಡ್ತೀನಿ, ಅವರೇ ನನ್ ಮಕ್ಳು ಅಂತ.
ಹಾ.
ಹಾಗಾಗಿ ನಾವು ಕೂಡ ಹಿಂದಿಂದನೂ ನಮ್ಮ ಅರ್ಚಕರ ಮನೆತನ ಏನ್ ನಮ್ಮ ತಾತ ಮುತ್ತಾತ ನಮ್ಮ ತಂದೆಯವ್ರು ಏನ್ ನೋಡಿದ್ರು, ನಾವು ಅದನ್ನ ಕಣ್ಣಾರೆ ನೋಡಿದೀವಿ. 10 ವರ್ಷ 15 ವರ್ಷ ಮಕ್ಳಾಗಿಲ್ದಿರೋರೆಲ್ಲ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಸೇವೆ ಮಾಡ್ಕೊಂಡು ಹೋದ್ಮೇಲೆ ಅವ್ರ ಮಕ್ಳಾಗಿರೋದುಂಟು. ಅದೇ ವಿಶೇಷ. ಯಾರೇ ಬಂದು ಕೇಳಲಿ ಅವರಿಗೆ ಸಂತಾನ ಪ್ರಾಪ್ತಿ ಆಗತ್ತೆ. ಅದೇ ವಿಶೇಷ.
ಈಗ ನೀವು ಅವತ್ತು ಹೆಜ್ಜೆ ಮೂಡುತ್ತೆ ಅಂತ ಹೇಳಿದ್ರಲ್ಲ ದೇವ್ರದ್ದು, ಅದು ಭಕ್ತಾದಿಗಳೆಲ್ಲ ನೋಡಕ್ಕೆ ಇಲ್ಲ.
ಸಾರ್ವಜನಿಕ ದರ್ಶನ ಇಲ್ಲ, ಅದು ಏನು ನಮಗ್ ಗೊತ್ತಿಲ್ಲ, ಹಿಂದಿಂದ ಇಲ್ಲಪ್ಪ ಇಂಥವ್ರದ್ದೇ ಅಂತಿದೆ.
ಹಾ. ಹಾ, ಓಕೆ.
ಒಂದು ಇಬ್ರು ನಾಲ್ಕು ಜನ ಗೌಡ್ತೀರಿದ್ದಾರೆ, ಅವ್ರಿಗೆ ದರ್ಶನ ಉಂಟು ಅಂತ ಹೇಳ್ತಾರೆ.
ಇಷ್ಟು ಅಂದ್ರೆ ಅವ್ರ ಫ್ಯಾಮಿಲಿ ರಿಲೇಟೆಡ್, ಅಂದ್ರೆ ಅವ್ರ ವಂಶ ಪರಂಪರೆ, ಅವ್ರ ಹಾ.
ಆ ಆ ಅವ್ರು ಬರ್ತಾರೆ. ನಮ್ಮೂರ್ ಒಕ್ಲು ಮತ್ತೆ ಇಬ್ರು ಹೊನ್ನಮ್ಮನೊಕ್ಲು ಮನೆಯವರು, ಎರಡು ಹೆಬ್ಬಾರಮ್ಮನ ಒಕ್ಲು ಮನೆಯವರು ಬರ್ತಾರೆ.
ಹಾ.
ನಾನು ಅರ್ಚಕರು.
ಹಾ.
ಇಷ್ಟು ಜನ ಬಂದು ಬಾಗಿಲು ತೆಗೆದು ಬೇವಿನ ಸೊಪ್ಪಲ್ಲಿ ಸುತ್ತಲೂ ನೀವಳಿಸ್ಕೊಂಡ್ ಬಂದು ಒಳಗನು ಅಮ್ಮನವ್ರನ್ನ ನೀವಳಿಸಿ ದೃಷ್ಟಿ ತೆಗೆದು ಅಮ್ಮ ಆರೋಗ್ಯವಾಗಿದೆ ಅಂತ ಕೇಳೋ ಒಂದು ಸಂಪ್ರದಾಯ. ನೀವೊಂದು ಬಾಣಂತಿ ಒಂದು ಮಗು ಆಗಿರತಕ್ಕಂಥ ಹೆಣ್ಣನ್ನು ನೋಡಕ್ ಹೋದ್ರೆ ಹೇಗಿದೆಯಮ್ಮ ಆರೋಗ್ಯ ಇದೆಯಾ ಅಂತ ಕೇಳ್ತೀರಲ್ಲ, ಹಾಗೆ ನಾವು ಅಲ್ಲಿ ಅಮ್ಮನವ್ರನ್ನ ಹಂಗೆ ಕೇಳಿ ನಮಸ್ಕಾರ ಮಾಡಿ ಆಮೇಲೆ ಹೆಜ್ಜೆ ಗುರುತಾಗಿರುತ್ತೆ, ನಾವು ಅದನ್ನ ನೋಡ್ಬಿಟ್ಟು ಮತ್ತೆ ಬಾಗಿಲು ಹಾಕೊಂಡು ನೋಡ್ಬಿಡ್ತೀವಿ. ಅದು ದರ್ಶನ ಇಲ್ಲ ಯಾರಿಗೂ.
ಈ ಹಬ್ಬ.